Good morning friends, welcome back to my new vlog. ನಾನು 8:05ರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟು ಚಳಿ ಅಂದರೆ ನಾನು ಎದ್ದೇ ಇಲ್ಲ, ಎಚ್ಚರ ಆಗಿತ್ತು, ಬಟ್ ಹೇಳೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ 8 ಗಂಟೆಗೆ ಎದ್ದಿದ್ದೀನಿ. ಇವಾಗ ಒಂದು ಲೋಟ ನೀರು ಕೂಡ ಕುಡ್ದಿಲ್ಲ, ಹಾಗೆ ಹಿಂದೆ ಬಂದೆ. ಸೊ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ, ಇಲ್ಲಾದರೆ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ನನ್ನ ವ್ಲಾಗ್ನ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ಹಿಂದೆ ಸ್ಟಾರ್ಟ್ ಮಾಡ್ಬೋದು ಅಂತ ಹಿಂದೆ ಬಂದಿದ್ದೀನಿ. ನಮ್ಮ ಮನೆ ಹಿಂದೆ ನೋಡಿ ಎಷ್ಟು ಜಾಗ ಇದೆ, ಚೆನ್ನಾಗಿ ವಾಕ್ ಮಾಡ್ಬೋದು. ಸೊ ಇವತ್ತು 2 ಗಂಟೆ ತನಕ ಡ್ಯೂಟಿ ಮುಗಿಸಿ ಊರಿಗೆ ಹೊರಡ್ತೀನಿ. ನೈಟ್ ಮಾಡ್ಕೊಂಡಿದ್ನೆಲ್ಲ ಖಾರದ ಪುಡಿ ಗೊಜ್ಜು ಐತೆ, ಅದಕ್ಕೆ ಸ್ವಲ್ಪ ಅನ್ನ ಮಾಡಿಕೊಂಡು ಇವಾಗ ಬೆಳಗ್ಗೆ ಜೀನಿ ಕುಡಿದು ಅದಾದ ಮೇಲೆ ಅದೇ ಮಧ್ಯಾಹ್ನಕ್ಕೆ ಅನ್ನ ತೊಗೊಂಡು ಹೋಗ್ತೀನಿ. ಸೊ ಅದೇ ಅಲ್ಲಿಂದ ಬಂದು ಮನೆಗೆ ಸೀರೆ ಎಲ್ಲ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡು ಒಗೆಯೋ ಬಟ್ಟೆ ಎಲ್ಲ ಇದ್ದಾವಲ್ಲ ಅದನ್ನೆಲ್ಲ ತೊಗೊಂಡು ಹೋಗಬೇಕು. ಅದೇ ಒಂದು ಬೈಕ್ ಇದ್ದಿದ್ರೆ, ಸ್ಕೂಟಿ ಇದ್ದಿದ್ರೆ ಬೇಗ ಹೋಗ್ಬೋದಿತ್ತು, ಬರ್ಬೋದಿತ್ತು. ನನಗೆ ಎಷ್ಟು ಬಸ್ ಚೇಂಜ್ ಮಾಡಬೇಕು ಗೊತ್ತಾ? ಗಂಗೂರು ಟು ರಾಮನಾಥ್ಪುರ ಒಂದು, ರಾಮನಾಥ್ಪುರ ಟು ಸಾಲಿಗ್ರಾಮ ಒಂದು, ಸಾಲಿಗ್ರಾಮ ಟು ಮುಂಡೂರು ಒಂದು. ಮುಂಡೂರಿಗೆ ಅದೇ ನಾನು ಟೈಮಿಂಗ್ಸ್ ಪ್ರಕಾರ ಹೋದರೆ ಬಸ್ ಸಿಗುತ್ತೆ, ಬಸ್ ಸಿಗಲಿಲ್ಲ ಅಂದರೆ ಪರವಾಗಿಲ್ಲ, ಯಾಕಂದರೆ ಗೊತ್ತಿರೋರೆಲ್ಲ ಇರ್ತಾರೆ ಸಾಲಿಗ್ರಾಮದಲ್ಲಿ. ಆಲ್ಮೋಸ್ಟ್ ನಮ್ಮ ಮುಂಡೂರವ್ರು ತುಂಬ ಜನ ಇರ್ತಾರೆ. ನಮ್ಮೂರು ಗೇಟ್ ಬರುತ್ತಲ್ಲ, ಅಂದರೆ ರೋಡ್ ಬರುತ್ತಲ್ಲ ನಮ್ಮೂರಿಗೆ ಹೋಗೋ ರೋಡು, ಅಲ್ಲಿಗೆ ಹೋಗಿ ನಿಂತ್ಕೊಂಡ್ರೆ ಯಾರಾದರೂ ಬೈಕಲ್ಲಿ ಹೋಗ್ತಿರ್ತಾರಲ್ಲ, ಗೊತ್ತಿರೋರು ಹೋಗ್ತಾಯಿದ್ರೆ ಅಣ್ಣ ಮುಂಡೂರಿಗೆ ಹೋಗ್ತೀರಾ ಕರ್ಕೊಂಡು ಹೋಗ್ತೀರಾ ಅಂದರೆ ನಿಲ್ಲಿಸ್ತಾರೆ, ಅವ್ರ ಜೊತೆ ಹೋಗ್ಬಿಡ್ತೀನಿ. ಅಥವಾ ಸೀಟ್ ಆಟೋಗಳಿರುತ್ತೆ ನಮ್ಮ ಮುಂಡೂರವ್ರದ್ದು, ಬಾಡಿಗೆಗೂ ಬರ್ತಾರೆ. ಬಾಡಿಗೆ ನಾವು ಒಬ್ಬರೇ ಅಂದರೆ ಹೇಳಿ 100 ರೂಪಾಯಿ, ಸೀಟ್ಗಳ ಪ್ರಕಾರ ಹೋದರೆ 10 ರೂಪಾಯಿ ತಗೋತಾರೆ. ಸೊ ನಂಗೆ ಸಾಲಿಗ್ರಾಮ ಹೋಗ್ಬಿಟ್ರೆ ಮುಂಡೂರಿಗೆ ಹೋಗೋಕ್ಕೆ ಯೋಚನೆ ಇಲ್ಲ ನನಗೆ. ನಾನು 5-6 ಗಂಟೆಗೆ ಹೋದ್ರೂ ಸಾಲಿಗ್ರಾಮಕ್ಕೆ ಮುಂಡೂರಿಗೆ ನಾನು ಹೆಂಗೋ ಹೋಗ್ತೀನಿ, ಅಥವಾ ಅಪ್ಪಾಜಿ ಇದ್ದರೆ ಮನೆ ಹತ್ರ ಅಪ್ಪಾಜಿ ಬರುತ್ತೆ ಹಾಗೆ. ಬಟ್ ನನಗೆ ಇಲ್ಲಿಂದಾನೇ ಪ್ರಾಬ್ಲಮ್ಮು, ರಾಮನಾಥ್ಪುರದಿಂದ ಇಲ್ಲಿಗೆ ಬರೋಕ್ಕೇನೆ ಪ್ರಾಬ್ಲಮ್ಮು. ಇಲ್ಲಿ ಯಾರೂ ಗೊತ್ತಿಲ್ವಾ, 130 ರೂಪಾಯಿ ಗೈಸ್ ಬಾಡಿಗೆ. ನಮ್ಮ ಮುಂಡೂರೇ ದೂರ ಇರೋದು ಆ್ಯಕ್ಚುಲಿ 5 ಕಿಲೋಮೀಟರ್ಸು. ಇದು ಗಂಗೂರು ಒಂದು 3 ಕಿಲೋಮೀಟ್ರೇನೋ, ಬಟ್ ಆಟೋದವ್ರು ತೊಗೊಳೋದು 130 ರೂಪಾಯಿ. ನಮ್ಮ ಮುಂಡೂರಿಗೆ 100 ರೂಪಾಯಿ ತೊಗೋತಾರೆ. ತುಂಬ ಕಾಸ್ಟ್ಲಿ ಅನಿಸುತ್ತೆ. ಅದಕ್ಕೆ ಒಂದು ಸ್ಕೂಟಿ ಇದ್ಬಿಟ್ಟಿದ್ದಿದ್ರೆ ಆರಾಮಾಗಿ ನಾನೇ ಒಂದು 100-200 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಬಿಟ್ಟಿದ್ರೆ ಓಡಾಡ್ಬೋದಾಗಿತ್ತು. ನಮ್ಮಮ್ಮ ಬೈತಾಯಿತ್ತು ನಿನ್ನೆ, ಕಲಿ ಕಲಿ ಒಂದು 2000 ಹೋದ್ರೂ ಆಯ್ತದೆ. KR ನಗರಕ್ಕೆ ಹೋಗಬೇಕಿತ್ತು ಟ್ರೈನಿಂಗಿಗೆ, 2000 ಹೇಳಿದರು 1 ವೀಕ್ಗೆ, ಹೋಗು ಹೋಗು ಅಂತ. ನಾನು ಇಲ್ಲ, ಕನ್ಫರ್ಮ್ ಆಗಲಿ ನನಗೆ, ನಂದು ಏನಿದೆ ನಂದು ಕನ್ಫರ್ಮ್ ಆದಮೇಲೆ ನಾನು ನೆಕ್ಸ್ಟ್ ಪ್ರೋಸೆಸ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಏನಿದೆ ಅದು ನೋಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದೆ. ಇವಾಗ ನಿನ್ನೆ ಅಮ್ಮ ಕಾಲ್ ಮಾಡಿ ಬೈತಾಯಿತ್ತು, ಇಷ್ಟು ದಿನ ಮನೇಲಿದ್ದೆ, ಯಾವಾಗ ಹೋಗಿ ಗಾಡಿ ಕಲ್ತ್ಕೊಂಡ್ರೆ ಹೋಗಲಿಲ್ಲ, ಇವಾಗ ಹೆಂಗೆ ಹೋಗ್ತೀಯಾ, ಜಾಬ್ ಮಾಡೋದೇ ಆಗುತ್ತಲ್ಲ ಅಂತಿತ್ತು. ನೋಡೋಣ ಅಮ್ಮ, ಹೆಂಗೆ ಹೆಂಗೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ, ನನ್ನ ಮನಸ್ಸಲ್ಲಿ ಏನೋ ಒಂದಿದೆ, ಬಟ್ ಗಾಡಿ ತೊಗೊಂಡ್ರು ಗೈಸ್ ತಗೊಳಕ್ಕಂತೂ ದುಡ್ಡಿಲ್ಲ. ಫಸ್ಟು ಕಲಿಬೇಕು, ಗಾಡಿ ಹೊಡೆಯೋದನ್ನು ಕಲಿಬೇಕು, ಗಾಡಿ ತಗೋಬೇಕು ಪರ್ಫೆಕ್ಟಾಗಿ. ನಾನು ಬರ್ತೀನಿ ಹೋಗ್ತೀನಿ ಅಂದರೆ. ಆ್ಯಂಡ್ ಗಾಡಿ ತೊಗೊಂಡ್ರಂತೂ ಯಾವಾಗಾದ್ರೂ ಒನ್ ಡೇ ಇಲ್ಲಿದ್ದರೆ, ಸಂತು ಅವ್ರ ಮನೇಲಿದ್ದರೆ ಒನ್ ಡೇ ಮುಂಡೂರ್ಗೆ ಹೋಗೋ ಥರ. Because ಕೃತು ಇದ್ದಾಳೆ, ಕೃತುಗೆ ಅಮ್ಮಂಗೆ ಹೋಮ್ವರ್ಕ್ ಮಾಡ್ಸೋಕ್ಕೆ ಬರೋಲ್ಲ, ಅವ್ಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು ಮತ್ತು ಅವಳಿಗೆ ಹೇಳ್ಕೊಡ್ಬೇಕು. ಹಾಗಾಗಿ ನನಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದಿನ ಇಲ್ಲೇ ಉಳ್ಕೊತೀನಿ ಅಂದ್ಕೊಳ್ಳಿ ಗಂಗೂರಲ್ಲಿ. ಇನ್ನು ನೆಕ್ಸ್ಟ್ ಡೇ ಡ್ಯೂಟಿ ಮುಗಿಸ್ಕೊಂಡು ಮುಂಡೂರಿಗೆ ಹೋಗ್ತೀನಿ. ಸೊ ಅದಾದಮೇಲೆ ಮತ್ತೆ ಗಂಗೂರಿಗೆ ಬರ್ತೀನಿ, ಅವತ್ತು ಗಂಗೂರಲ್ಲಿ ಉಳ್ಕೊತೀನಿ, ನೆಕ್ಸ್ಟ್ ಡೇ ಮುಂಡೂರಿಗೆ ಹೋಗ್ತೀನಿ. ಸೊ ಆ ಥರ ಮಾಡ್ಕೊಳ್ಳೋಣ ಅಂತ. ಬಟ್ ನಾನು ಗಾಡಿ ಹೊಡೆಯೋದನ್ನು ಯಾವಾಗ ಕಲ್ತ್ಕೊತೀನೋ ಗೊತ್ತಿಲ್ಲ. 6 ತಿಂಗಳು ಕಲ್ತ್ಕೊತೀನೋ, ವರ್ಷಕ್ಕೆ ಕಲ್ತ್ಕೊತೀನೋ, ಅದೆಲ್ಲ ಆಗುತ್ತಲ್ಲ ಆವಾಗ ಇದನ್ನೆಲ್ಲ ಮಾಡೋದು ನಾನು. ಸೂರ್ಯನ ಬೆಳಕಿಗೆ ನಾನು ಕಾಣ್ತಾನೇ ಇಲ್ಲ. ಸೊ ಇಷ್ಟು ಮನಸ್ಸಲ್ಲಿದೆ. ಬಟ್ ನಾನು ಗಾಡಿ ಹೊಡೆಯೋದನ್ನು ಕಲ್ತ್ಕೊಂಡು ಮೇಲೆ ಈ ಥರ ಮಾಡೋದು. ಅಲ್ಲಿ ತನಕ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ರಜೆ ಬಂದಾಗ ಮಾತ್ರ ಕೃತನ್ ನೋಡೋಕೆ ಮುಂಡೂರಿಗೆ ಹೋಗ್ತೀನಿ. ಸೊ ಇವಾಗ ಟೈಮ್ ಆಯಿತು, ಫ್ರೆಶ್ ಅಪ್ ಆಗಿ ರೈಸ್ ಮಾಡಿಕೊಂಡು, ಪಾತ್ರೆಗಳಿದೆ ನಂದು, ಅನ್ನ ಮಾಡ್ಕೊಂಡಿದ್ದೆಲ್ಲ ತಟ್ಟೆ ಎಲ್ಲ ಇದೆ, ನಂದು ಅಡುಗೆ ಮಾಡ್ಕೊಂಡಿದ್ದೆಲ್ಲ ಪಾತ್ರೆಗಳೆಲ್ಲ ತೊಳೆದಿಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಸೀರೆ ಗೀರೆ ಹಾಕೊಂಡತ್ತಾಗೆ ಡ್ಯೂಟಿಗೆ ಹಾಜರಾಗೋಣ. ಸೊ ಬನ್ನಿ ಈಗ ಮನೆಗೆ ಹೋಗೋಣ. ಫ್ರೆಂಡ್ಸ್, ನಂದು ಮಂಚದ ಬೆಡ್ಶೀಟು ದಿಂಬಿನ ಕವರ್ ತೆಗ್ದಾಕಿದ್ದೆ, ಬಂದು ದಿನ ಧೂಳಾಗಿದೆ ಅಂತ ಅದು ತೊಳೆದೇ ಇರಲಿಲ್ಲ. ಅದನ್ನು ತೊಳೆಯೋಣ ಅಂತ ಹೇಳಿ ನೆನೆಯೋಕೆ ಹಾಕ್ತಾಯಿದ್ದೀನಿ. ಹಾಗೆ ಈ ಪಾತ್ರೆಗಳು ನಾನು ಅನ್ನ ಮಾಡ್ಕೊಂಡಿದ್ದು, ಗಂಜಿ ಮಾಡ್ಕೊಂಡಿದ್ದೆಲ್ಲ ತೊಳೆದಿಡಬೇಕು. ಆಲ್ರೆಡಿ 8:30 ಆಗೇ ಹೋಯಿತು ಟೈಮು. ಸೊ ಬೇಗ ಬೇಗ ಕೆಲಸ ಮುಗಿಸೋಣ. ಡ್ಯೂಟಿಗೆ ಹೊರಟೆ. ಇದು ನನ್ನ ತಂಗಿ ಸೀರೆ, ಬ್ಲೌಸ್ ಎಲ್ಲ ಫುಲ್ಲು ದೊಡ್ಡದು. ಇದು ಬಂದು ನನ್ನ ತಂಗಿ ಸೀರೆ, ಫುಲ್ಲು ಬ್ಲೌಸ್ ಎಲ್ಲ ದೊಡ್ಡ ದೊಡ್ಡದು. ನನಗೆ ಇದು ಪಿನ್ ಮಾಡೋಕ್ಕೆ ಬರಲ್ಲ, ಅದಕ್ಕೆ ಈ ಥರ ಒಂಟಿ ಪಿನ್ ಮಾಡಿದ್ದೀನಿ. ಅಲ್ಲಿ ಕೆಲಸ ಮಾಡಬೇಕಲ್ವ, ಆಗ ಹಿಂಗೆಲ್ಲ ಹಾಕೊಬಿಟ್ಟು ವಿಚಿತ್ರವಾಗಿ ಕಟ್ಕೋತೀನಿ. ಆರೆಂಜ್ ಕಲರ್, ಇವಾಗ ಎಲ್ಲೂ ಕೂಡ ಆರೆಂಜೇ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ. ಸೊ ಇವೆಲ್ಲ ಅವಾಗ ಬಂದಿದ್ದಂತಹ ಸೀರೆ, ಅವಾಗ ಬಂದಿದ್ದು. ಇದು ಓಲ್ಡ್ ಆಗಿದೆ ಇವಾಗ, ಬಟ್ ಆರೆಂಜ್ ಈಗ ಟ್ರೆಂಡ್ ಆಗಿದೆ ಅಂತಲೇ ಹೇಳಬಹುದು. ಸೊ ಬನ್ನಿ ಇವಾಗ ಡ್ಯೂಟಿಗೆ ಹೋಗೋಣ. ಆ್ಯಂಡ್ ನಾನು ನಿಮಗೆ ಮಧ್ಯಾಹ್ನ ಸಿಗ್ತೀನಿ, ಓಕೆನಾ? ಫ್ರೆಂಡ್ಸ್, ಡ್ಯೂಟಿ ಮುಗೀತು, ಬಂದೆ ಮನೆಗೆ. ಇವಾಗ ಸೊ ಫ್ರೆಶ್ ಅಪ್ ಆಗಿ ಡ್ರೆಸ್ ಹಾಕ್ಕೊಂಡು ಮುಂಡೂರಿಗೆ ಹೋಗಬೇಕು. ಫ್ರೆಂಡ್ಸ್, ರಾಮನಾಥ್ಪುರಕ್ಕೆ ಬಂದೆ. ಈಗ ರಾಮನಾಥ್ಪುರದಿಂದ ಮೈಸೂರು ಬಸ್ ಹತ್ತಿದ್ದೀನಿ. ಸಾಲಿಗ್ರಾಮದಲ್ಲಿ ಇಳ್ಕೊಂಡು ಅಲ್ಲಿಂದ ಬಸ್ ಇಲ್ಲ, 4:30ಗೆ ಬಸ್ ಇರೋದು. ಬೇಗ ಹೋದೆ ಅಂತ ಹೇಳಿದ್ರೆ ಆಟೋ ಅಥವಾ ಗೊತ್ತಲ್ಲ, ಗೊತ್ತಿರೋ ಯಾರು ಬ್ರದರ್ಸು ಅಂಕಲ್ಸು ಸಿಕ್ಕಿದ್ರೆ ಡ್ರಾಪ್ ಪ್ಲೀಸ್ ಅಂತ ಹೇಳಿ ಅವ್ರ ಜೊತೆ ಹೊತ್ಕೊಂಡು ಹೋಗೋದು. ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ಹೋಗ್ತಾ ಸಾಲಿಗ್ರಾಮದಲ್ಲಿ ಕೃತುಗೆ ಗೋಬಿ ಬೇಕಂತೆ, ಗೋಬಿ ತಗೊಂಡು ಹೋಗೋಣ. ಫ್ರೆಂಡ್ಸ್, ಚೆಕ್ಕಿಂಗ್ನವ್ರು ಬಂದಿದ್ದಾರೆ, ಆಧಾರ್ ಕಾರ್ಡು ಮತ್ತು ಟಿಕೆಟ್ ಎಲ್ಲ ಕೈಲಿ ಹಿಡ್ಕೊ ಬನ್ನಿ ಅಂತ ಅಂದರು. ಅದಕ್ಕೆ ಎತ್ಕೋತಾ ಇದೆ. ಎರಡು ಬ್ಯಾಗ್ ಬೇರೆ ಇದೆ. ಅಜ್ಜಿ ಹೋಗ್ಬಿಡಿ ನೀವು ಮುಂದೆ. ಈಗ ಟಿಕೆಟ್ ತೋರಿಸ್ಬೇಕು. ಒಳ್ಳೆ ಟೈಮಿಗೆ ಬಂದ, ನಾನಂತೂ ತಗೊಬಿಟ್ಟಿದ್ದೀನಪ್ಪ ಟಿಕೆಟ್.
ಸಲ ಆಟೋ ಇತ್ತು ನಮ್ಮೂರ ಆಟೋ ಸಾಮಾನಂದು. ಹಾಗೆ ನನ್ನ ಫ್ರೆಂಡ್ ಪ್ರತಿಮಾನು ಕೂಡ ಕೂತಿದ್ಲು. ಅವಳ ಹತ್ರ ಲಗೇಜ್ ಬ್ಯಾಗ್ ಕೊಟ್ಬಿಟ್ಟು, ಈ ಬ್ಯಾಗ್ ಏನು ಇಟ್ಟಿಲ್ಲ, because ಇದ್ರಲ್ಲಿ ಏನೇನೋ ಐತೆ. ಇದ್ರೂ ಏನು ಪರವಾಗಿಲ್ಲ, ನಮ್ಮೂರವರಲ್ವಾ. ಬಟ್ ಇದು ತೂಕನೂ ಇಲ್ಲ, ಅದಕ್ಕೆ ಇದೇನು ಇಟ್ಟಿಲ್ಲ. ನಂಗೆ ಕೃತುಗೆ ಗೋಬಿ ಬೇಕು ಅಂದಿದ್ಲಲ್ಲ, ಅದಕ್ಕೆ ಗೋಬಿ ತಗೊಬರ್ತೀನಿ, 5 ನಿಮಿಷ ಅಣ್ಣ ಅಂತ ಹೇಳ್ಬಿಟ್ಟು ಬಂದೆ. ಗೋಬಿ ತಗೊಂಡು ಹೋಗ್ಬೇಕು.
ಫ್ರೆಂಡ್ಸ್, ಒಂದೇ ಸತಿಗೆ ಗೋಬಿ ತಗೊಂಡು ಓಡೋಗಿ ಆಟೋ ಕೂತ್ಕೊಂಡೆ. ಆಟೋ ಕೂತ್ಕೊಂಡು 20 ನಿಮಿಷ ಆದರೂ ಅವ್ರು ಆಟೋನೇ ಸ್ಟಾರ್ಟ್ ಮಾಡಲಿಲ್ಲ, ಜನ ಇಲ್ಲ ಜನ ಇಲ್ಲ ಅಂತ. ಅಷ್ಟರಲ್ಲಿ ನಮ್ಮೂರು 4 ಗಂಟೆ ಬಸ್ಸೇ ಬಂತು. ಸರಿ ಅಂದ್ಬಿಟ್ಟು ನಾಲ್ಕು ಜನದಲ್ಲಿ ಕೂತಿದ್ದೆ. ಐದು ಜನ, ಒಬ್ಬರು ಇಬ್ಬರು ಆಂಟಿದಿರು, ನಾನು, ನನ್ನ ಫ್ರೆಂಡು, ಇವಳು ನನ್ನ ಕ್ಲಾಸ್ಮೇಟು ಅಂತ ಹೇಳಿ ಪ್ರತಿಮಾ. ಇವ್ರಿಗೂ ಕೂಡ ಹಸ್ಬೆಂಡ್ ಇಲ್ಲ, ಡೆತ್ ಆದರು. ಸೇಮ್ ನಂತರ ಪರಿಸ್ಥಿತಿನೇ, ಲಿವರ್ ಜಾಂಡೀಸ್ ಆಗಿ ಡೆತ್ ಆಗೋದ್ರು.
ಮನೆಗೆ 4:45. ಕೃತು ಬತ್ತಿದಂಗೆ ಓಡಿ ಬಂದು ತಪ್ಕೊಂಬಿಟ್ಲು. ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎರಡು ಬ್ಯಾಗ್ ಇತ್ತಲ್ಲ, ಎತ್ಕೊಂಡು ಕರ್ಕೊಬಂದೆ. ಇವಾಗ ಗೋಬಿ ತಂದಿದ್ನಲ್ಲ ತಿನ್ನಕ್ಕೆ ಅಂತ ಇದು ಮಾಡ್ತಾಳೆ.
ಕವರ್ ಬೇಕು.
ಕೈ ತೊಳೆಯಲ್ಲ, ಬಾ, ಒಂದು ಪಪ್ಪಿ ಕೊಡು. ಇನ್ನೊಂದು ಗೊಂಬೆ ಪಪ್ಪಿ ಮುದ್ದು. ಏನು?
ಶಿಲ್ಪಾರಿ.
ಶಿಲ್ಪ ಆಂಟಿ ಹಾಯ್ ಅಂತ.
ಶಿಲ್ಪ ಆಂಟಿ.
ಹೇ, ನೀಟಾಗಿ ಹಾಯ್ ಮಾಡು, ನೀಟಾಗಿ ಹಾಯ್. ತಗೋತೀನಿ. ನಮ್ಮಮ್ಮ ಬ್ಯಾಗಲ್ಲಿರೋ ತೊಳೆಯೋ ಬಟ್ಟೆ ಎಲ್ಲನೂ ತೊಳೆಯೋಕೆ ಅಂದ್ಬಿಟ್ಟು ಎತ್ತಾಕ್ತೈತೆ. ಆಲಯ ನೀರೊಳಗೆ ಉರಿ ಹಾಕ್ತೀನಿ, ಸ್ನಾನ ಮಾಡು ಅಂತೈತೆ. ಅದಕ್ಕೆ ಸೋಮವಾರ ಮಾಡ್ತೀನಿ ಅಂದರೆ ಅಲ್ಲಿಗಳು ಸ್ನಾನ ಮಾಡೋಕ್ಕಲ್ವ ಅಂತ. ಅದೇ ನಾನೀಗ ಗೋಬಿ ತಿಂತಾಯಿದ್ದೀನಿ. ಅಮ್ಮ ಬಾರಮ್ಮ, ಗೋಬಿ ತಿನ್ನು, ಆರೋಯ್ತದೆ. ಋತು ಬಾ ತಿನ್ ಮಗಳು. ಆ ಕೃತು ಅಷ್ಟೆಲ್ಲ ತಿಂತೀನಿ ಅಂತ ಇಟ್ಕೊಂಡಳ. ತಿಂತಿ ಮಗಳು ಅಷ್ಟೆಲ್ಲನವೇ? ಹ್ಞೂ, ತಿನ್ನು. ಎಲ್ರಿಗೂ ಹಾಯ್ ಮಾಡು. ಕೇಳ್ತಿದ್ರು ಎಲ್ಲವ ಹಾಯ್ ಮಾಡು. ಹಾಯ್. ಹಂಗೆಲ್ಲ ಮಾಡ್ತಾರ. ಸರಿ ಹ್ಞೂ, ಸರಿ ಬಿಡು, ಆಯ್ತು. ಹಾಯ್ ಮಾಡು. ಹಾಯ್, ಹೇಗಿದ್ದೀರಾ?
ಚುಟ್ಬಿಡ್ತೀವಿ ಹೊಟ್ಟೆಗೆ, ಒಕ್ಕಳಿಗೆ ಹೋಗಿ.
ಫ್ರೆಂಡ್ಸ್, ಟೈಮ್ ಬಂದು 5:30 ಆಗೈತೆ. ಇದು ಯೂನಿಫಾರ್ಮ್ ಹೊಲಿಯೋಕ್ಕೆ ಟೈಲರ್ ಹತ್ರ ಅಳತೆ ಬ್ಲೌಸ್ ತಗೊಂಡು ಹೋಗ್ತಾ ಇದ್ದೀನಿ. ನಮ್ಮಮ್ಮ ಸಾಂಬಾರೆಲ್ಲ ಮಾಡ್ತು ನೋಡಿ. ತೊಳೆಯೋ ಬಟ್ಟೆ ಎಲ್ಲನೂ ಎತ್ತಾಕೈತೆ ನಮ್ಮಮ್ಮ. ಟೋಪಿ ಬೇಕಿತ್ತಲ್ಲ, ಬ್ಯಾಗಿಗೆ ತುಂಬ್ಕೊಬಂದಿದೆ ತೊಳೆಯೋ ಬಟ್ಟೆ ಎಲ್ಲನೂ. ಅದಕ್ಕೆ ನಮ್ಮಮ್ಮ ಹೇಳ್ತೈತೆ, ಬೆಳಗ್ಗೆ ನೀನು ಬತ್ತೀಯ ಅಂತ ಪಲಾವ್ ಮಾಡಿದ್ದೀನಿ, ತಿನ್ನು ತಿನ್ನು ಅಂತ. ನಾನು ಗೋಬಿ ತಿಂದ್ಬಿಟ್ಟು ಒಂದು ಲೋಟ ಟೀ ಕುಡಿದೆ, ಊಟ ಮಾಡೋಂಗೇ ಇಲ್ಲ. ಎಲ್ಲರ ಹತ್ರಕ್ಕೆ ಬಂದೆ, ಎಲ್ಲ ಮಾತಾಡಿಸ್ತವ್ರೆ. ಫುಲ್ ಉದ್ದಕ್ಕೂ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಬಂದೆ. ಈಗ ಅಂಗಡಿ ನೋಡೋದ್ಲಲ್ಲ, ಅಂಗಡೀಲಿ ಏನೋ ಬೇಕಂತೆ. ಏನು ಬೇಕು ತಗೋ, ಕಡಿಮೆ ತಗೋ, ಹೊಡಿತೀನಿ. ಜ್ಯೂಸ್ ತಗೊಡೋದಿಲ್ಲ, ಬಿಸ್ಕೆಟ್ ಏನಾರು ತಗೋ. ಮನೇಲವೇ ತಾನೆ ಬಿಸ್ಕೆಟು, ಹಾಲ್ಕೋ ತಗೋ. ಆಂಟಿ, ಅದೊಂದು ಕೊಡು ಆಂಟಿ, ಸಾಕು. ಎರಡು ಕೊಡಿ ಸಾಕು ಅಷ್ಟೇ, ಅಜ್ಜಿ ಬೈತದೆ. ಎಲ್ರೂ ಆಯ್ತು ಆಯ್ತು ಅಂತ ಮಾತಾಡಿಸ್ತವ್ರೆ. ಒಂದು ವಾರ ಆಗಿತ್ತು. ಕೃತು, ನೀನು ಬರ್ತೀಯ? ನಾನು ಹೋಗೋಣ. ನೋಡಿ, ಇವೆಲ್ಲ ಕೃತು ಜೊತೆ ಕಾನ್ವೆಂಟ್ಗೆ ಹೋಗೋ ಕೃತು ಫ್ರೆಂಡ್ಸು. ನಡಿ ಕೃತು. ಈಗ ಕೊಟ್ಟೆ, ನಾಳೆ ಸಂಜೆ ಹೆಂಗಾರು ಕೊಡು ಅಥವಾ ಮಂಡೇ ಮಾರ್ನಿಂಗಾರು ಕೊಡು ಅಂತ ಹೇಳಿ ಹೊರಟೆ. ಒಂದು ಬ್ಲೌಸ್ ಹೊಲಿಯಕ್ಕೆ ಹೇಳಿದ್ದೀನಿ, ಸಾಕು ಗೈಸ್. ಇನ್ನೊಂದು ಬ್ಲೌಸ್ ಪೀಸ್ ಹಾಗೆ ಇಟ್ಕೋತೀನಿ, ಬೇಕಾದ್ರೆ ಅದು ಹಳೇದಾಯಿತು ಅಂದರೆ ಇನ್ನೊಂದು ಮುಂದಕ್ಕೆ ಹೊಲಿಸ್ಕೊಳ್ಳೋಣ ಅಂತ. ನಡಿ ಕೃತು.
ಫ್ರೆಂಡ್ಸ್ ನೋಡಿ, ನಾನು ತೊಳೆಯೋ ಸೀರೆಗಳೆಲ್ಲ ತೊಳೆಯೋಕೆ ಹಾಕಿದ್ದೆ.
ಚಿನ್ನು.
ಇದು ಚೆನ್ನಾಗಿರೋ ಸೀರೆ ನಾನು ಹಾಕೇ ಇರಲಿಲ್ಲ. ಅಮ್ಮನ ಸೀರೆ ಇದು ಹಾಕಿಲ್ಲ ಕಣಮ್ಮ, ಇದು ಒಗಿಬೇಡ ಅಂತ ನಾನು TV table ಮೇಲೆ ಇಟ್ಟಿದ್ರೆ ಕೃತು ತಕೊಬಂದು ನೋಡಿ ಇಲ್ಲಿ ಹೆಂಗೆ ಸುತ್ಕೊಂಡವಳು. ನಮ್ಮ ದೊಡ್ಡಮ್ಮನ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ, ಅಮ್ಮನೂ ಇಲ್ಲೇ ಕೂತಿತ್ತು, ಅಮ್ಮನೂ ನಾನು ಮಾತಾಡ್ತಾ ಇದ್ದು. ಹಾಗೆ ದೊಡ್ಡಮ್ಮ ಕಾಲ್ ಮಾಡ್ತು. ಪಾಪ ನಮ್ಮ ದೊಡ್ಡಮ್ಮಗೂ ಒಂಥರ ಬೇಜಾರು, ಈಗ ಡೈಲಿ ಕಾಲ್ ಮಾಡ್ತದೆ, ಏನು ಮಾಡ್ತಿದ್ದಿ ಅಂಗನವಾಡಿಯಿಂದ ಬಂದ ತಿಂಡಿ ತಿಂದ ಅಂತ.
ಏನ ಏನ ಏನ
ಕೃತು ಹೆಂಗೆ ಕಾಣ್ತಾಯಿದ್ದಿ? ನೀನೇ ಹಾಕೊಂಡೆ, ಯಾರು ಹಾಕೊಟ್ಟಿದ್ದು ಕೃತು? ಚೆನ್ನಾಗಿ ಸುಮಾರಾಗಿ ಹಾಕೊಂಡಳಲ್ಲಮ್ಮ ಮುರ್ಚೋಗ್ದಂಗೆ.
ಬಂಗಾರಿ ಒಂಚೂರು ಡ್ಯಾನ್ಸ್ ಮಾಡು. ಮಾಡು ಮಾಡು
ಚಿನ್ನ ಲುಂಗಿ ಡ್ಯಾನ್ಸ್ ಮಾಡ್ತೀನಿ, lungi dance lungi dance lungi dance lungi dance.
ಮಾಡು
ಓ ಲುಂಗಿ ಡ್ಯಾನ್ಸ್ ಮಾಡ್ತಾಳೆ, ಎಲ್ಲ ಒಂದ್ ಕಡೆಯಿಂದ ಊರಾಯ್ತದೆ.
ಮಾಡು ಬಂಗಾರ.
ಹ್ಞೂ ಸೆರಗು ಅದಕ್ಕನು. ಇದೇನು ಇದು ಹೆಂಗೆ ಹೆಂಗೆ ಮಾಡ್ಕೊಂಡಿದ್ದೆ ಕೃತು?
ಮಾಡ್ಕೊಟ್ಟಾಡಿ ಹೆಂಗ ಸುತ್ಕೊಂಡು ಹೊಡ್ಕೊಂಡು.
ಅಜ್ಜಿ ಕೈಲಿ ನೀಟಾಗಾರು ಉಡ್ಸಿಸ್ಕೊ ಮಗಳೇ.
ಹಾ
Lungi dance lungi dance lungi dance lungi dance.
ಪುಟ್ಟಣಿ ಸಿಕ್ತಿ.
ಓ ಮುಸ್ಸಂಜೆ ಆಗದೆ ಬೀಳ್ತಿ ಮಗಳು, ಬಿಚಾಕವ ನೋಡು. ಈಗ ಗಲೀಜ್ ಮಾಡಿದೆ, ಇದನ್ನು ತೊಳೆಯಕ್ ಹಾಕ್ಬೇಕು ಇವಾಗ. ಚಿನ್ನ ಎಲ್ರಿಗೂ ಹಾಯ್ ಮಾಡ್ಚಿನು, ನಿನ್ ಎಷ್ಟು ಜನ ಕೇಳೋರೆ ಗೊತ್ತಾ? ಲೇ ಹಾಯ್ ಮಾಡು ಕೃತಿ ಎಲ್ರಿಗೂ. ಕೃತು ಹಾಯ್ ಮಾಡು,
ಹಾಯ್ ಮಾಡು, ಹಾಯ್ ಮಾಡು. ನಿಂಗೆ ಅವ್ರು ಏನೇನೋ ತಗೊಡ್ತಾರೆ ತಾನೇ, ಫ್ರೆಂಡ್ ಆಗೋರ್ ತಾನೆ. ಹಾಯ್ ಮಾಡು.
ಹಾಯ್ ಮಾಡು, ಹಾಯ್ ಮಾಡ್ಚಿನು.
ಬಾಯ್ ಆಂಟಿ ಏನು
ಅವಳು ಮಾತಾಡ್ತಾಳ, ಅವಳು ಖುಷಿನೇ ಅವಳಿಗೆ. ಗೈಸ್ ನೋಡಿ ಹಿಂಗೆ ಆಡ್ತಾವಳೆ ಅವಳು.
ಬೀಳ್ತೀಯ?
ಹಾಯ್ ಹೇಳು ಅಂದ್ರು ಹೇಳೋ ಮೂಡಲಿಲ್ಲ. ನಮ್ಮ ದೊಡ್ಡಮ್ಮನ ಕಾಲೇ ಕಟ್ ಮಾಡಿದೆ. ಇವಳು ಅವತಾರ ನೋಡಿ ನಮ್ಮಮ್ಮ ವೀಡಿಯೋ ಮಾಡ್ಕೋ ವೀಡಿಯೋ ಮಾಡ್ಕೋ ಅಂತು. ಅದಕ್ಕೆ ನಮ್ಮ ದೊಡ್ಡಮ್ಮನ ಫೋನ್ ಕಟ್ ಮಾಡಿಬಿಟ್ಟು ಬತ್ತಾ ಇದ್ಲು ಬೀದಿಯಿಂದ. ನಿಶ್ಚಿತ ಅವ್ರ ಮನೆ ತಕ ಹೋಗಿಲ್ಲ, ಅಲ್ಲಿಂದ ಬತ್ತಾ ಇದ್ಲು. ಅದಕ್ಕೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಫೋನ್ನೇ ಕಟ್ ಮಾಡಿದೆ. ಈಗ ಮತ್ತೆ ನಮ್ಮ ದೊಡ್ಡಮ್ಮಗೆ ಫೋನ್ ಮಾಡಿಬಿಟ್ಟು ಮಾತಾಡ್ಬೇಕು ಇವಾಗ. ಫ್ರೆಂಡ್ಸ್ ನಮ್ಮ ದೊಡ್ಡಮ್ಮನ ಜೊತೆ ಮಾತಾಡ್ಬಿಟ್ಟು ಕಟ್ ಮಾಡಿದೆ. ಕೃತಿ ಹೆಂಗೆ ಹೆಂಗೆ ಉಟ್ಕೊಂಡಿದ್ದಲ್ಲ ನೋಡಿ, ಉಡ್ಸಿ ಅನ್ಲು. ಅದಕ್ಕೆ ನಮ್ಮಮ್ಮ ಉಡಿಸ್ತಾ ಇದೆ ಕೃತಂಗೆ ಸಣ್ಣ ಸೀರೆ ಉಡಿಸ್ತಾ ಇದೆ. ಪುಟ್ಟ ಮೇಡಮ್ ಕೃತು, ಕೃತು ಕೃತಿ ಈಗಲಾರು ಹಾಯ್ ಹೇಳು ಕೃತು ನೀಟಾಗಿ. ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚಿನ್ನ ನಾನು ಬಂದಿದ್ದಕ್ಕೆ ಹ್ಯಾಪಿನಾ ನಿಂಗೆ? ಎಷ್ಟು ಹ್ಯಾಪಿ? ನಮ್ಮ ಅಮ್ಮನೇ ನಗಡ್ತಾರೆ ಸೀರೆ ಉಡ್ಸೋದು ಉಡಿಸ್ಬಿಟ್ಟು.
ಇದೇನು
ಹೊಟ್ಟೆ
ತಡಿ
ಪಿನ್ನ ಬೇರೆ ಹಾಕೈತೆ ನಮ್ಮ ಅಮ್ಮ ಅದ್ರೊಳಗೆ. ಅದು ಹೆಂಗೆ ಹೆಂಗೆ ಹೋಗದೆ. ಹೊಟ್ಟೆನೇ ಅಷ್ಟು ಕಾತರ ಅದಲ್ವಾ. ಒಂಟಿ ಪಿನ್ ಮಾಡಮ್ಮ.
ಒಂಟಿ ಪಿನ್ ಅಂದ್ರೆ?
ಒಂಟಿ ಪಿನ್ನು ಅಂದರೆ ಹಂಗೆ ನೆರಿಗೆ ಮಾಡ್ಬಿಟ್ಟು ಮಾಡೋದು. ಅಲ್ಲ ಸಾರಿ, ಆ ಥರ ಅಲ್ಲ, ಬರೀ ನೆರಿಗೆ ಇಲ್ದನೇ ಹಂಗೆ ಬಿಡೋದು ಕೆಳಗೆ. ಚಿನ್ನ ನಾನು ಬಂದಿದ್ದಕ್ಕೆ ಹ್ಯಾಪಿನ ನಿಂಗೆ? ನಡಿ ಹೋಮ್ವರ್ಕ್ ಮಾಡ್ಕೊ ನಡಿ. ನಾಳೆಗೆ ಮಾಡ್ಕೋತೀಯ? ನಾಳೆಗೆ ರಜಾ? ಹಾಂ.
ತಡಿ, ತಿರುಗಿ ತಡಿ ಅಡಿ
ಕೃತಿ ಹಿಂದಕ್ಕೆ ಹೋಗ್ ಕೃತು, ಹಿಂದಕ್ಕೆ ಫುಲ್ಲು ಸೀರೆ ತೋರ್ಸೋಣ ವೀಡಿಯೋದಲ್ಲಿ ಹೆಂಗೆ ಕಾಣ್ತಿದಿ ಅಂತ. ಪುಟಾಣಿ
ಚಿನ್ನು ತಿರುಗು, ಕಾಲು ಸಿಗ್ತದೆ.
ಇನ್ನು 5 ನಿಮಿಷ ಕುರ್ಚಿ ಹಾಕೋದಕ್ಕೆ ಇಷ್ಟು ಕಷ್ಟಪಟ್ಟು ಉಡಿಸ್ತಾ ಇದ್ದಾಳೆ ನಿಮ್ಮ ಅಜ್ಜಿ ಚಿನ್ನು. ಅಮ್ಮನೇ ನಗಾಡ್ತಾ ಇದೆ. ಹೋಲಿ ಬಿಡಮ್ಮ, ನೀನು ಏನು ಫುಲ್ ನೀಟ್ ಮಾಡಬೇಡ.
ಎಲ್ಲ
ಎಲ್ಲ ಮಗಳೇ ದೂರಕ್ಕೆ ಹೋಗಿ ಮಗಳೇ, ಹೆಂಗೆ ಕಾಣ್ತಿದ್ದೀನಿ ನೋಡ. ಚೆನ್ನಾಗೇ ಕಾಣ್ತಾವಳಲ್ಲಮ್ಮ. ಹುಚ್ಚು ಹೋಯ್ತು ಚೂ ಕೃತ
ಒಂಚೂರು ಸಿಗಿಸ್ತೀನಿ ಬನ್ನಿ ಅವ್ರಿಗೆ ಮುಂದ್ಗಡೆ. ಏ ಇದೊಂದು
ಎಲ್ಲ ಉರ್ಚೆ ಹೋಯ್ತು.
ಆ ಆ?
ಕಾಲಕ್ಕೆ ಸಿಗ್ತಾ ಅದ? ಅಯ್ಯೋ ನಿನ್ ಸೀರೆಗೆ ಎಲ್ಲಿಗೋಯ್ತಾ ಇದ್ದಿಲ್ಲ ಕೃತ? ಕೃತ ಹೋಯ್ತ್ಲೆ ಅವಳೆ, ತೋರ್ಸ್ಕೊಬರಕ್ ಹೋಯ್ತಾವಳೇನೋ.
ಸಭ ವರ್ಷಗಳು ಸೆರ್ಗೊಂದೇ ಚೆನ್ನಾಗಾಗಿದ್ದು ಲೇ ಸಭ ವರ್ಷ
ಹಂಗಂದ್ರೇನಮ್ಮ? ಹಾಂ, ಹಂಗಂದ್ರೇನು?
ದಪ್ಪಗಳು.
ದಪ್ಪಗೊಳೆ ಅಂತ ಹಂಗೆ ಏನಾರ ದಪ್ಪ ಕಾಣಕ್ಕಲ್ವಾ? ಮಾಡ್ತಾವಳೆ ನೋಡಿ ಗೈಸ್, ಹಾಡು ಹೇಳ್ಕೊಂಡು ಮಾಡ್ಕೃತ ನೀಟಾಗಿ. ಹಾಂ ನೋಡಿ ಹೆಂಗೆ ಮಾಡ್ತಾಳೆ ಡ್ಯಾನ್ಸ್, ಖುಷಿಯಾಗಿ ಹೋಗ್ಬಿಟ್ಟವಳೆ ಬಂದಿರೋದಕ್ಕೆ. ನಾನು ಡ್ಯಾನ್ಸ್ ನೋಡಕ್ಕೆ ಬಂದಿರಳಂತೆ, ಹತ್ಕೊಂಡು ಡ್ಯಾನ್ಸ್ ಮಾಡ್ತಾವಳಂತ ನಾನು ನೋಡಳಂತೆ. ನೀಟಾಗಿ ಮಾಡು ಮತ್ತೆ. ಯಾವ ಹಾಡದು ಕೃತು? ಯಾವ ಹಾಡು ಕೃತು? ಯಾವ ಹಾಡು ಅಂತ ಕೇಳಬೇಡಿ, ಅವಳಿಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಯಾವ ಹಾಡು ಅಂತ. ಅಯ್ಯೋ ಬಿದ್ದೆ ಹೋದಲ್ಲೇ ಕೃತು.
ನೋಡ್ಬೇಕು.
ನೋಡ್ತೆ ಅಲ್ವಾ? ನೀಟಾಗಾರು ಮಾಡು, ನೀಟಾಗಿ ಮಾಡ್ತೀನಿ. ಲೈವ್ ಹೋಗೋಣ ಬತ್ತೀಯಾ? ಲೈವ್ ಮಾಡೋಣ ನಮ್ಮದು ಲೈವ್ ಬರದ್ಲ?
ಕೊಡು ಅದು ಹೂವು.
ತಕೋ. ಹ್ಞೂ ಹೆಟ್ಕಿಸ್ಕೊ ಹೆಟ್ಕಿಸ್ಕೊ, ದೊಡ್ಡ ಮಗಳಾಗಿದೆ. ಬೆಳಗಿಗೆ ಮಾಡ್ಕೊಳ್ಳಿವೆ, ಬುಡ ಮಗಳಿಗೆ ಒಣಗೋಯ್ತವೆ. ಬೆಳಗಿಗೆ ತಲೆ ಬಾಚ್ಕೊಂಡು ಜುಟ್ಟು ಹಾಕೊಂಡು ಮಾಡ್ಕೊಳ್ಳಿವೆ. ಕೃತು ಫುಲ್ ಆಟ, ನೀನು ಬರಬೇಕು ಡ್ಯಾನ್ಸ್ ಮಾಡಬೇಕು ಮಾಡಬೇಕು ಅಂತ ನಾನು ಎಷ್ಟು ಅವಾಯ್ಡ್ ಮಾಡಿದ್ರು ಕೇಳಲೇ ಇಲ್ಲ, ಅಳ್ತಾ ಇದ್ಲು. ಸರಿ ಅಂದ್ಬಿಟ್ಟು ಅಮ್ಮ ನೀನು ವೀಡಿಯೋ ಮಾಡಮ್ಮ ಅಂದ್ಬಿಟ್ಟು ಡ್ಯಾನ್ಸ್ ಮಾಡೋಕ್ಕೋದ್ರೆ ನೋಡಿಲ್ಲ ಹಿಂಗೆ ಕುಣಿತಾವಳೆ, ನಂಗೆ ಕಂಟ್ರೋಲ್ ಮಾಡೋಕ್ಕಾಗ್ತಿರಲಿಲ್ಲ. ನಾನು ಅದ್ಲಿಸ್ತಾ ಇದ್ದೆ, ಬಿದ್ದುಬಿಡ್ತೀಯಾ, ಕೈ ಕಾಲು ಏನಾದರೂ ಏಟಾಗುತ್ತೆ ಅಂತ. ನಮ್ಮ ಅಮ್ಮನೂ ಅಂತೈತು, ಅದು ಜಾಯಿಂಟ್ ಇದಾಗ್ಬಿಟ್ಟದು ಕೈ, ಇನ್ನೂ ಎಳೆ ಕೈ ಅಂತವ ಹೇಳಿದ್ರು ಕೇಳ್ತಾಯಿರಲಿಲ್ಲ. ಆಮೇಲಿಂದ ನಾನು ಡ್ಯಾನ್ಸ್ ಮಾಡೋಕ್ಕೋದ್ರೆ ನೀನು ಹಂಗೆ ಮಾಡೋಂಗಿಲ್ಲ ಹಿಂಗೆ ಮಾಡಬೇಕು ಅಂತ ನನಗೆ ಹೇಳ್ಕೊಡ್ತಾಯಿದ್ಲು. ನನಗೆ ಬೇರೆ ಅವಳು ಕುಣಿಯಂಗೆ ಬೇರೆ ಕುಣಿಯೋಕ್ಕೆ ಬರೋಕ್ಕಲ್ಲ, ನನ್ನ ಸ್ಟೈಲಲ್ಲೇ ಹೆಂಗೆಂಗೋ ಮಾಡ್ತಾಯಿದ್ದೆ. ನೋಡಿ ಹೆಂಗೆ ತರಲೆ ಮಾಡ್ತಾಳೆ ಅಂತ. ನಾನು ಒಂಥರ ಮಾಡೋರು ಅವಳೊಂಥರ ಮಾಡೋಳು. ಆಮೇಲಿಂದ ಹಾಗಲ್ಲ ಕಣಮ್ಮ ಹಿಂಗೆ ಮಾಡಮ್ಮ ಅಂತ ಅದು ಬೇರೆ ತೋರಿಸೋಳು. ಆಮೇಲೆ ನೋಡಿ ಹಿಂಗೆ ಕೂತ್ಕೊಂಡೆಲ್ಲ ಮಾಡಬೇಕಂತೆ, ನಾನು ಹಂಗೆಲ್ಲ ಮಾಡ್ತಾಯಿದ್ದೆ. ತುಂಬ ಖುಷಿ ಆಯಿತು. ಒಂಥರ ಒಂದು ವಾರದಿಂದ ನನಗೆ ಏನೊಂಥರ ಫೀಲಿಂಗ್ ಇತ್ತು, ಅದು ನನ್ನ ಮಗಳ ಜೊತೆ ಬಂದು ಆಟ ಆಡಿದ ತಕ್ಷಣ ಒಂದು 10 ನಿಮಿಷಕ್ಕೆ ಫುಲ್ ಎಲ್ಲ ರಿಲೀಫ್ ಆಗೋಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ 10 ನಿಮಿಷನೇ ನಾವು ಡ್ಯಾನ್ಸ್ ಮಾಡಿದ್ದು, ಬಟ್ ವೀಡಿಯೋ ಮಾಡಿರೋದೇನೋ 1.5 ನಿಮಿಷ ಏನೋ ಅಷ್ಟೇನೆ. ಹೆಂಗೆ ಕುಣಿದ್ಲು ಅಂದರೆ ಅವಳಿಗೆ ಸುಸ್ತಾಗ್ತಾ ಇಲ್ಲ, ಬಟ್ ನನಗೆ ಫುಲ್ಲು ಸುಸ್ತಾಗ್ತೈತೆ. ಹಾಗೆ ನಮ್ಮ ಬೀದಿಲಿ ಎಲ್ಲ ಜನಗಳು ಮಾತಾಡಿಸ್ತಾಯಿದ್ರು. ಬಂದ್ನಲ್ವ ಬಸ್ಸಿಗೆ ಬಂದಾಗಲೇ ಎಲ್ಲರೂ ಈಗ ಬಂದ ಕೆಲಸ ಹೇಗಿದೆ ಎಂತು ಅಂತ ಎಲ್ಲ ಕೇಳ್ತಾಯಿದ್ರು. ಖುಷಿಯಾಗೋಯ್ತು. ನೋಡಿ ಹಿಂಗೆ ಕುಣಿದು ನನಗೆ ಬೇರೆ ತಲೆ ಸುತ್ತೇ ಬಂದ್ಬಿಡ್ತು. ಆದರೂ ಅವಳಿಗೆ ಎಲ್ಲಿತ್ತೋ ಎನರ್ಜಿ. ನಾನು ಹೋಗಿ 5 ನಿಮಿಷ ಕೂತ್ಕೊಂಡೆ, ಕೂತ್ಕೊಂಡಿದ್ದಕ್ಕೆ ಅಳ್ತಾ ಇದ್ಲು, ಮತ್ತೆ ಬರಬೇಕು ಬರಬೇಕು ಅಂತ. ಅಂತ ಮತ್ತೆ ಬಂದೆ. ಯಾರೂ ಏನು ಇದು ಮಾಡ್ಕೋಬೇಡಿ. ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಆ ಥರ ಡ್ಯಾನ್ಸ್ ಮಾಡಬೇಕು ಅಂತ ನಂಗೆ ಹೇಳ್ಕೊಡ್ತಾಯಿದ್ಲು. ಅದಕ್ಕೆ ನಾನು ಮಾಡೋಣ ಅಂತ ಹೋದೆ. ನಾನೇನು ಡ್ಯಾನ್ಸರಲ್ಲ, ಹೆಂಗೆ ಬೇಕೋ ಹಾಗೆ ಕತ್ಕುಣಿ ಹಂಗೆ ಕುಣ್ದಿದ್ದೀನಿ, ಯಾರೂ ನೋಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡಿ. ಕೃತುಗೋಸ್ಕರ, ಅವಳ ಖುಷಿಗೋಸ್ಕರ ಅಷ್ಟೇ ನಾನು ಮಾಡಿದ್ದು, ಏನು ವೀಡಿಯೋಗೋಸ್ಕರ ಮಾಡಬೇಕು ಅಂತ ಏನು ಮಾಡಿಲ್ಲ. ಅವಳು ನಾನು ಡ್ಯಾನ್ಸ್ ಮಾಡ್ತಾಯಿದ್ವಲ್ಲ, ಹಾಗೆ ಅಮ್ಮ ಅದನ್ನು ವೀಡಿಯೋ ಮಾಡಿತ್ತು ಅಷ್ಟೇನೆ. ಹಂಗೂ ಆಮೇಲಿಂದ ಏನಪ್ಪ, ನಮ್ಮಮ್ಮ ನಾನು ಬಂದಾಗಲೇ ಸಾಂಬಾರು ಮಾಡಿತ್ತು, ಮೊಳಕೆ ಕಾಳು ಹಾಕಿ ಸಾಂಬಾರು ಮಾಡಿತ್ತು. ನಂಗೆ ಬೇರೆ ಇದು, ನನಗೆ ಡ್ಯಾನ್ಸ್ ಬೇರೆ ಮಾಡೋಕ್ಕೆ ಬರೋಕ್ಕಲ್ಲ, ಇವಳು ಬೇರೆ ಬಿಡ್ತಾಯಿಲ್ಲ. ಲಾಸ್ಟಲ್ಲಿ ಇದೊಂದು ಸ್ಟೆಪ್ ಹೇಳ್ಕೊಟ್ಲು. ಆಗ ನನಗೆ ಅಂತ ಇದೆ, ಕೊಡಗವ್ರು ಮಾಡ್ತಾರಲ್ಲ ಕೊಡಗು ಸ್ಟೈಲಲ್ಲಿ ಆ ಥರ ಡ್ಯಾನ್ಸು ಇದು, ಬಕ್ಕೊಂಡು ಹಿಂದ್ಗಡೆಗೆ ಕೈ ಹಾಕ್ಕೊಂಡು ಮಾಡೋದು ಅಂತ ಹೇಳ್ತಾ ಇದೆ ಅಮ್ಮನ ಕೈಲಿ. ಅದು ಮಾತಾಡಿರೋದು ಏನಕ್ಕೆ ಮ್ಯೂಟ್ ಮಾಡಿದ್ದೀನಿ ಅಂದರೆ ಅಲ್ಲಿ ಸಾಂಗ್ ಬರ್ತಾ ಇದೆ, ತೊಂದರೆ ಇಲ್ಲ ಪಂಕಜ ಅಂತ ಸಾಂಗ್ ಬರ್ತಾ ಇದೆ, ಅದಕ್ಕೆ ಕಾಪಿರೈಟ್ ಬರುತ್ತಲ್ಲ ಅಂತ ಹೇಳಿ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ ಈ ಥರ ಮಾಡಿಬಿಟ್ಲು, ನಂಗೊಂದು ಕ್ಷಣ ಭಯನೇ ಆಗೋಯ್ತು. ಕೃತು ಕೃತು ಬೇಡ ಕಣ್ ಕೃತು ಅಂತ ಬಡ್ಕೋತಾ ಇದ್ದೆ ನಾನು. ನನಗೆ ಎಲ್ಲಿ ಬಿದ್ದುಬಿಡ್ತಾಳೆ, ಏನಾಗ್ಬಿಡುತ್ತೆ ನನ್ನ ಮಗಳಿಗೆ ಅಂತ ಫುಲ್ಲು ಭಯ ನನಗೆ. ನಾನು ಹೆದರ್ಕೋತೀನಿ ಬಿಟ್ಟರೆ ಅವಳು ಒಂಚೂರು ಹೆದರ್ಕೊಳ್ಳಲ್ಲ. ಆ್ಯಂಡ್ ಅವಳಿಗೆ ತುಂಬ ಅಂದರೆ ತುಂಬ ಆಸಕ್ತಿ ಇದೆ ಡ್ಯಾನ್ಸಲ್ಲಿ. ಮುಂದಿನ ದಿನಗಳಲ್ಲಿ ನೋಡೋಣ, ಅವಳಿಗೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಣ. ಹಾಗೆ ನೀನೇ ಊಟ ಮಾಡಿಸ್ಕೊಡ್ಬೇಕು ಅಮ್ಮ ಅಂದ್ಲು. ಹಾಗೆ ಫೋನ್ ಕೇಳ್ತಾ ಇದ್ಲು ನಮ್ಮಮ್ಮ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೋಡಬೇಕು ಅಂತ. ಇವಳು ಚಿಂಟು TV ಹಾಕ್ಕೊಡು ಅಂತ. ಆಮೇಲಿಂದ ನಂಗೆ ಮೊಬೈಲಲ್ಲಿ ಹಾಕ್ಕೊಟ್ರೆ ರಿಮೋಟ್ ಕೊಡ್ತೀನಿ ಅಂದ್ಲು. ಸರಿ ಹಾಕ್ಕೊಡ್ತೀನಿ ಅಂದೆ. ಹಾಗೆ ವೀಡಿಯೋ ಮಾಡೋಕ್ಕೂ ಬಿಡಲಿಲ್ಲ. ವೀಡಿಯೋ ಮಾಡಿಬಿಟ್ಟು ಕೊಡ್ತೀನಿ ಕಣ್ ಮಗಳು ಅಂದ್ರೂ, ಇಲ್ಲ ನಾನು ಚಿಂಟು TV ನೋಡಲೇಬೇಕು, ಇಲ್ಲ ಟಿವಿಲಿ ಹಾಕು ಅಂತ. ನಮ್ಮ ಅಪ್ಪಾಜಿನೂ ಪಾಪ ಕೆಲಸ ಮುಗಿಸ್ಕೊಬಂದಿದ್ದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ನೋಡ್ತಾರೆ ಅಮ್ಮ ಅಪ್ಪಾಜಿ ಶನಿವಾರ ಭಾನುವಾರ ಚೆನ್ನಾಗಿರುತ್ತೆ ಡ್ಯಾನ್ಸ್ ಪ್ರೋಗ್ರಾಮು ಅಂತ. ಅದಕ್ಕೆ ಅವಳಿಗೆ ಒಂದು ಸುಮಾರು ಹೊತ್ತು ಒಂದು 20 ನಿಮಿಷನೇ ನೋಡಿದ್ಲು. ಯಾಕಂದರೆ ಇನ್ನು ದೊಡ್ಡ ಫೋನ್ ಯಾವುದೂ ಇಲ್ಲ, ನಾನೇನಾದರೂ ಬಂದರೆ ರಜೆ ದಿನಗಳಲ್ಲಿ ಅಷ್ಟೇ ಅವಳು ನೋಡೋದಲ್ವ ಅಂತ ಹೇಳಿ ನಾನು ಕೊಟ್ಟೆ. ಹಾಗೆ ನೋಡಿಕೊಂಡು ಊಟ ಮಾಡಿದ್ಲು. ಅದಾದಮೇಲೆ ಅವಳಿಗೆ ಊಟ ಎಲ್ಲ ಮಾಡಿಸಿದ್ಮೇಲೆ ನಾವು ಊಟಕ್ಕೆ ಕೂತ್ಕೊಂಡು, ನಮ್ಮಮ್ಮ ನಾನು ಬರ್ತೀನಿ ಅಂತ ಹೇಳಿ ಬೆಳಗ್ಗೆ ಪಲಾವ್ನ ಜಾಸ್ತಿ ಮಾಡಿತ್ತಂತೆ.
ಅನ್ನತ್ತೆ ಒಂಚೂರು ಹಾಕು, ನಮ್ಗೆ ಗಿಳಿಯನ್ನ ಊಟ ಮಾಡ್ತೀನಿ.
ಆವಾಗಲೇ ಬಂದಾಗಿಂದ ಪಲಾವ್ ತಿನ್ನು ಪಲಾವ್ ತಿನ್ನು, ನಿನಗೋಸ್ಕರ ಜಾಸ್ತಿ ಮಾಡಿದ್ದೀನಿ, ನೀನು ಬತ್ತೀಯಾ ಅಂತ ಅಂತಿತ್ತು. ನನಗೆ ತಿನ್ನಂಗಿರಲಿಲ್ಲ, ಗೋಬಿ ತಿಂದ್ಬಿಟ್ಟು ಟೀ ಕುಡಿದ್ನಲ್ವ, ಹೊಟ್ಟೆ ಹಸ್ವಾಗಿರಲಿಲ್ಲ.
ಕೊಡ್ತೀನಿ ತಾಳಮ್ಮ, ಒಂದು ನಿಮಿಷ, ಒಂದು ಸೆಕೆಂಡ್.
ಇವಾಗ ಆಲ್ಮೋಸ್ಟ್ 7:45 8 ಗಂಟೆ. ನಾನು ಸ್ವಲ್ಪ ಪಲಾವ್ ಹಾಕ್ಕೊಂಡು ತಿಂದ್ಬಿಟ್ಟು ಆಮೇಲಿಂದ ಮೊಳಕೆ ಕಾಳು ಸಾಂಬಾರು ನೋಡೋದನ್ನೆಲ್ಲ ತಿನ್ನಬೇಕು ಅನಿಸಿತ್ತು. ಅದಾದಮೇಲೆ ಸ್ವಲ್ಪ ವೈಟ್ ರೈಸ್ ಹಾಕ್ಕೊಂಡು ಆಲೂಗೆಡ್ಡೆ ತೊಂಡೆಕಾಯಿ ಮೊಳಕೆ ಕಾಳು ಹಾಕಿ ಮಾಡಿತ್ತು, ಸಖತ್ತಾಗಿತ್ತು. ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿ ಸ್ವಲ್ಪ ಹೊತ್ತು TV ನೋಡಿದೆ. ನೋಡೋಕ್ಕೆ ಮೊಬೈಲ್ ಇಸ್ಕೊಂಡು ನಾನು ಊಟ ಮಾಡೋ ವೀಡಿಯೋ ಮಾಡಿದ್ದಾಳೆ ನನ್ನ ಮಗಳು ನೋಡಿ.
ನೋಡಿದ್ರಲ್ಲ, ಪಲಾವ್ ತಿಂದು ಸ್ವಲ್ಪ ಕೃತು ಮಲ್ಕೋ ಅಂತ ಅಳ್ತಾವಳೆ. ಪಲಾವ್ ತಿಂದು ಮೊಳಕೆ ಕಾಳು ಆಲೂಗೆಡ್ಡೆ ತೊಂಡೆಕಾಯಿಗೆ ಸಾರು ಮಾಡಿತ್ತು. ಊಟ ಮಾಡಿಬಿಟ್ಟು ಅಮ್ಮ ಬೆಳಗ್ಗೆ 6 ಗಂಟೆಗೆ ಎದ್ದಿರೋದು, ಮಧ್ಯಾಹ್ನ ಮಲಗಿಲ್ಲ, ಮಲಗಿಸು ಅಂತೂ. ಅಯ್ಯಪ್ಪ ಇವಾಗ 8 ಗಂಟೆ ಐತೆ ಟೈಮು, ಇವಳನ್ನ ಮಲಗ್ಸೋಣ ಅಂತ ಬಂದೆ. ಇವಳನ್ನ ಮಲಗಿಸಿ ಆಮೇಲಿಂದ ಹೋಗಿ ನಾನು ಬಿಗ್ ಬಾಸ್ ನೋಡಬೇಕು. ಕೃತಿ ಎಲ್ರಿಗೂ ಗುಡ್ ನೈಟ್ ಹೇಳು, ವಿಡಿಯೋ ಎಂಡ್ ಮಾಡ್ತೀನಿ. ಮಲ್ಕೋಬೇಕಾ? ಸರಿ ಆಯಿತು ಫ್ರೆಂಡ್ಸ್.
ಎಲ್ಲಿಗೆ? ಇಲ್ಲ, ನನಗೆ ಮಲ್ಕೋತೀನಿ, ಲೈಟ್ ಆಫ್ ಮಾಡ್ಬಿಟ್ಟು. ಚಿಂಟು ನೋಡಕ್ ಹೋಗಲ್ಲ ನಾನು,
ಎಲ್ಲ.
ಹೋಗಲ್ಲ ನಾನು, ಬಾಕ್ಲಾಕಿನೂ ಹೋಗಲ್ಲ. ಅಯ್ಯೋ ಅಳ್ತಾವಳೆ ಗೈಸ್. ನಾನು ಕೃತು ಇಬ್ರು ಜೊತೆಲಿ ಮಲ್ಕೋತೀವಿ ಇವಾಗ, ಬೆಳಗ್ಗೆ ಸಿಗ್ತೀನಿ ಆಯ್ತಾ?
ಫ್ರೆಂಡ್ಸ್, ಟೈಮ್ ಬಂದು 10:15 ಆಗಿದೆ. ಫೋನ್ ನೋಡ್ತಾ ಕೂತಿದ್ದೆ because ನಮ್ಮದು 10th ಕ್ಲಾಸ್ಮೇಟ್ಸ್ದು ಈಗ ಒಂದು 2 ಮಂತ್ಸೇ ಆಯ್ತೇನೋ ಹೆಚ್ಚು ಕಡಿಮೆ ಗ್ರೂಪ್ ಮಾಡಿದ್ದಾರೆ, ಟ್ರಿಪ್ಗೆ ಹೋಗೋಣ ಟ್ರಿಪ್ಗೆ ಹೋಗೋಣ ಅಂತ ಹೇಳಿ. ಬಟ್ 2 ಮಂತ್ಸ್ ಕಂಪ್ಲೀಟ್ ಆಗಿಲ್ವೇನೋ, 1.5 ತಿಂಗಳಾಗಿರಬೇಕು. ಆ ಡೇಟು ಈ ಡೇಟು ಅಂತ ಹೇಳಿ ಸೊ ಟ್ರಿಪ್ಪು ಕ್ಯಾನ್ಸಲ್ ಆಗ್ತಾನೇ ಇದೆ. ಸೊ ಅದ್ರ ಬಗ್ಗೆ ಇವಾಗ ಮತ್ತೆ ಡಿಸ್ಕಷನ್ <laughs> ಮಾಡ್ತಾ ಇದ್ದಾರೆ, ಟ್ರಿಪ್ ಹೋಗೋಣ ಅಂತ. 10 ಜನ ಬಂದರೂ ಪರವಾಗಿಲ್ಲ ಹೋಗೋಣ ಅಂತ. 10 ಜನದಲ್ಲಿ ನಾನು ಕೂಡ ಒಬ್ಬಳಿದ್ದೀನಿ. ಸೊ ನನಗೂ ಕೂಡ ಚೇಂಜ್ ಬೇಕು. ಸೊ ಫ್ರೆಂಡ್ಸ್ ಜೊತೆ ಸುತ್ತಾಡಿದ್ರೆ ನನಗೂ ಕೂಡ ಮೈಂಡ್ ಫ್ರೀ ಆಗುತ್ತೆ. ಹೋಗೋಣ ಅಂತಿದ್ದೀನಿ. 2 ಡೇಟ್ ಹೋದ ತಿಂಗಳ ನಾವು ಟ್ರಿಪ್ ಹೋಗ್ಬೇಕಿತ್ತು ಗೈಸ್, 2 ಡೇಟು ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗೋಯ್ತು. ಸೊ ನಿಮಗೂ ಇದೇ ಥರ ಆಗಿದೆಯೋ? ಫ್ರೆಂಡ್ಸ್ಗಳೆಲ್ಲರೂ ಹೊಂದಿಸ್ಕೊಂಡು ಟ್ರಿಪ್ ಹೋಗೋದು ತುಂಬ ಕಷ್ಟ. ಬಟ್ ನಮ್ಮ ಕ್ಲಾಸ್ ಹುಡುಗರು ತುಂಬ ಪ್ರಯತ್ನ ಪಟ್ಟರು, ಎಲ್ರಿಗೂ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ಆ್ಯಂಡ್ ಮದುವೆ ಆಗಿರೋ ಹುಡುಗಿರಿಗೆ ಅವ್ರ ಹಸ್ಬೆಂಡ್ ಜೊತೆನೂ ಮಾತಾಡಿ, ಈ ಥರ ಹೋಗ್ತೀವಿ, ಈ ಥರ ಬಂದುಬಿಡ್ತೀವಿ ನಾವೇನೆ ಅಂತ ಅವರೆಲ್ಲ ಒಪ್ಕೊಂಡ್ರು. ಅದೆಲ್ಲ ಆಗಿ ಡೇಟ್ ಫಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ದಿನ, ಒಂದು ವಾರ 15 ದಿನ ಗ್ಯಾಪ್ ಆಯಿತು. ಸೊ ಎಲ್ಲರೂ ಸ್ಟಾಪ್ ಆದರು, ಹಂಗೆ ನಮ್ಗೆ ಆ ಕೆಲಸ ಈ ಕೆಲಸ ಅಂತೇಳಿ. ಸೊ ಮತ್ತೆ ಇವಾಗ ಅದೇ ಡಿಸ್ಕಷನ್ ನಡೀತಾ ಇತ್ತು. ಸೊ ನಾನು ಗ್ರೂಪ್ ನೋಡ್ತಾ ಇದ್ದೆ ಆ್ಯಂಡ್ ಇನ್ನೂ ಡಿಸ್ಕಷನ್ ನಡೀತಾ ಇದೆ, ಮೆಸೇಜ್ಗಳು ಮಾಡ್ತಾನೆ ಇದ್ದಾರೆ. ಬಟ್ ನಂಗೆ ತುಂಬ ನಿದ್ದೆ ಬರ್ತಾ ಇದೆ, ಅದಕ್ಕೆ ಇವಾಗ ನಾನು ಮಲ್ಕೊಳ್ಳೋಣ. ನಂಗೆ ಫೋನಲ್ಲಿ 2% ಚಾರ್ಜ್ ಇರೋದು, ಅದಕ್ಕೆ ಫೋನ್ ಚಾರ್ಜ್ಗೆ ಹಾಕಿ ಮಲ್ಕೊಳ್ಳೋಣ ಅಂತ ಇದ್ದೆ. ಹಾಗೆ ನೆನ್ಪು ಮಾಡಿಕೊಂಡೆ ನಿಮ್ಗಳನ್ನ, ಓ ವೀಡಿಯೋನೇ ಎಂಡ್ ಮಾಡಿಲ್ವಲ್ಲ ಅಂತ ಹೇಳಿ. ಹಾಗಾಗಿ ವೀಡಿಯೋ ಎಂಡ್ ಮಾಡಿಬಿಟ್ಟು ಸೊ ನಾನು ನೋಡಿ ಕೃತು ಮಲ್ಕೊಂಡಿದ್ದಾಳೆ, ನಾನು ಕೂಡ ಮಲ್ಕೊತೀನಿ. ಬೆಳಗ್ಗೆ ಲೇಟಾಗಿ ಹೇಳ್ತೀನಿ. ಓಕೆನಾ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, good night.